ಫ್ಲೈಯಿಂಗ್ ಟ್ಯಾಕ್ಸಿ ಮೇಲೆ ಪ್ರೀತಿ, ಚೀನಾದಲ್ಲಿ ಅಧಿಕೃತ ಹಾರಾಟಕ್ಕೆ ಅನುಮತಿ. ಹೆಚ್ಚಾಗ್ತಿರೋ ವಾಹನಗಳು, ಅದ್ರ ಜೊತೆಗೆ ಜಾಸ್ತಿ ಆಗ್ತಿರೋ ಟ್ರಾಫಿಕ್ನಿಂದ ದಿನನಿತ್ಯವೂ ಕಿರಿಕಿರಿ ತಪ್ಪಿದ್ದಲ್ಲ. ಇದರಿಂದ ತಪ್ಪಿಸ್ಕೊಳ್ಳೋಕೆ ಜಗತ್ತಿನಾದ್ಯಂತ ಜನರು ಮೆಟ್ರೋ ರೈಲು, ಲೋಕಲ್ ಟ್ರೈನ್ ಬಳಸ್ತಿರೋದು ಗೊತ್ತೇ ಇದೆ. ಆದರೆ ಅದಕ್ಕಿಂತಲೂ ವೇಗವಾಗಿ ನಮ್ಮನ್ನು ಗುರಿಯತ್ತ ತಲುಪಿಸುವ ಹಾರುವ ಟ್ಯಾಕ್ಸಿಗಳು ಈಗ ಜಗತ್ತಿನಾದ್ಯಂತ ಗಮನ ಸೆಳೆದಿವೆ. ಸೌದಿ ಅರೇಬಿಯಾ, ಅಮೆರಿಕ, ಬ್ರಿಟನ್ ಸೇರಿದಂತೆ ಹಲವು ರಾಷ್ಟ್ರಗಳು ಇಂಥ ಡ್ರೋನ್ ಟ್ಯಾಕ್ಸಿಗಳ ಮೇಲೆ ಹೂಡಿಕೆ ಮಾಡ್ತಿವೆ. ಭಾರತದಲ್ಲೂ ಇದರ ಬಗ್ಗೆ ಪ್ರಯೋಗಗಳು ನಡೀತಾ ಇವೆ. ಆದರೆ ಚೀನಾ ಒಂದು ಹೆಜ್ಜೆ ಮುಂದೆ ಹೋಗಿ ಫ್ಲೈಯಿಂಗ್ ಟ್ಯಾಕ್ಸಿಗೆ ಅಧಿಕೃತವಾಗಿ ಅನುಮತಿ ಕೊಟ್ಟಿದೆ. ಚೀನಾದಲ್ಲಿ ಇದೇ ಮೊದಲ ಬಾರಿಗೆ ಸ್ವಯಂಚಾಲಿತ ಪ್ರಯಾಣಿಕ ಡ್ರೋನ್ಗಳಿಗೆ ಅನುಮತಿ ನೀಡಿದೆ. ಪೈಲಟ್ ರಹಿತ ಹಾರುವ ಟ್ಯಾಕ್ಸಿಗಳ ವಾಣಿಜ್ಯ ಬಳಕೆಗೆ ಅನುಮೋದನೆ ಕೊಡಲಾಗಿದೆ. ಚೀನಾ ಮೂಲದ ಇಹ್ಯಾಂಗ್ ಹೋಲ್ಡಿಂಗ್ಸ್ ಮತ್ತು ಹೆಫಿ ಹೇ ಏರ್ಲೈನ್ಸ್ ಕಂಪನಿಗಳು ಚೀನಾದ ಪ್ರಮುಖ ನಗರಗಳ ಪ್ರವಾಸಿ ತಾಣಗಳಿಗೆ ಪ್ರಯಾಣಿಕರನ್ನ ಕೊಂಡೊಯ್ಯೋಕೆ ಸ್ವಯಂಚಾಲಿತ ಹಾರುವ ಟ್ಯಾಕ್ಸಿಗಳನ್ನು ಬಳಸಬಹುದಾಗಿದೆ. ಫ್ಲೈಯಿಂಗ್ ಟೂರಿಸಂಗೆ ಉತ್ತೇಜನ ಕೊಡ್ತಿರುವ ಚೀನಾ ಸರ್ಕಾರವು ಕಡಿಮೆ ಎತ್ತರದಲ್ಲಿ ಹಾರಾಟ ನಡೆಸುವ ಈ ಹಾರುವ ಟ್ಯಾಕ್ಸಿಗಳಿಗೆ ಅನುಮತಿ ಕೊಟ್ಟಿದೆ. ಚೀನಾ ನಾಗರಿಕ ವಿಮಾನ ಆಡಳಿತವು ಸ್ವಯಂಚಾಲಿತ ಹಾರುವ ಟ್ಯಾಕ್ಸಿಗಳಿಗೆ ಇತ್ತೀಚೆಗಷ್ಟೇ ಅನುಮತಿ ಕೊಟ್ಟಿರುವುದಾಗಿ ಸೌತ್ ಚೈನಾ ಮಾರ್ನಿಂಗ್ ಪೋಸ್ಟ್ ವರದಿ ಮಾಡಿದೆ. ಇಹಾಂಗ್ ಹೋಲ್ಡಿಂಗ್ಸ್ ಮತ್ತು ಹೆಫಿ ಏರ್ಲೈನ್ಸ್ ಈ ಎರಡು ಚೀನಿ ಕಂಪನಿಗಳು ಚೀನಾ ನಾಗರಿಕ ವಿಮಾನಯಾನ ಕೇಂದ್ರದಿಂದ ಸ್ವಯಂಚಾಲಿತ ಪ್ರಯಾಣಿಕ ಡ್ರೋನ್ಗಳ ವಾಣಿಜ್ಯ ಕಾರ್ಯಾಚರಣೆಗೆ ಪ್ರಮಾಣ ಪತ್ರವನ್ನು ಕೂಡ ಪಡೆದುಕೊಂಡಿವೆ. ಸಿಟಿಕ್ ಸೆಕ್ಯೂರಿಟೀಸ್ ವರದಿಯ ಪ್ರಕಾರ ಈ ಕಂಪನಿಗಳು ತಮ್ಮ ವಿನ್ಯಾಸ, ಉತ್ಪಾದನೆ ಮತ್ತು ಸುರಕ್ಷಿತ ಪ್ರಮಾಣ ಪತ್ರಗಳನ್ನು ಅಧಿಕೃತವಾಗಿ ಪಡೆದುಕೊಂಡಿವೆ. ಇದು ಕೊನೆಯ ಹಂತದ ಅನುಮೋದನೆಯಾಗಿದೆ. ಇದರಿಂದಾಗಿ ನಗರ ಪ್ರದೇಶಗಳಲ್ಲಿ ಹಾರುವ ಟ್ಯಾಕ್ಸಿಗಳ ಮೂಲಕ ಪ್ರದಕ್ಷಿಣೆ ಹಾಕುವ ಪ್ರವಾಸೋದ್ಯಮದಲ್ಲಿ ಬೆಳವಣಿಗೆಯಾಗುವ ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಹತ್ತು ಸಾವಿರ ಅಡಿ ಎತ್ತರಕ್ಕೆ ಹಾರುವ ಸಾಮರ್ಥ್ಯ, ಬ್ರಿಟನ್ ಇಪ್ಪತ್ತೈದು ಮಿಲಿಯನ್ ಡಾಲರ್ ಹೂಡಿಕೆ. ಕೇವಲ ಪ್ರಯಾಣಿಕ ಹಾರುವ ಟ್ಯಾಕ್ಸಿ ಮಾತ್ರವಲ್ಲದೆ ಡೆಲಿವರಿ ಡ್ರೋನ್ಗಳು, ಬ್ಲಿಂಪ್ಗಳು ಹಾಗೂ ಹಾರುವ ಕಾರುಗಳಂತಹ ಹೊಸ ಆವಿಷ್ಕಾರಗಳಿಗೂ ಚೀನಾದಲ್ಲಿ ಭಾರಿ ಬೆಂಬಲ ದೊರೆಯುತ್ತಿದೆ. ಚೀನಿ ಸರ್ಕಾರವು ಈ ಕ್ಷೇತ್ರವನ್ನು ಆರ್ಥಿಕ ಬೆಳವಣಿಗೆಗೆ ಮುಖ್ಯ ಅಂತ ಪರಿಗಣಿಸಿದೆ. ಜೊತೆಗೆ ಬಯೋ ಉತ್ಪಾದನೆ, ಕ್ವಾಂಟಮ್ ಕಂಪ್ಯೂಟಿಂಗ್, ಕೃತಕ ಬುದ್ಧಿಮತ್ತೆ ಹಾಗೂ ಸಿಕ್ಸ್ ಜಿ ನೆಟ್ವರ್ಕ್ಗಳಂತಹ ತಂತ್ರಜ್ಞಾನಗಳಿಗೂ ಬೆಂಬಲ ಕೊಡ್ತಾ ಇದೆ. EHang E H two one six S ಚೀನಾದ ಮೊದಲ ಹಾರುವ ಟ್ಯಾಕ್ಸಿ ಎಂಬ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ಇದು ಸಂಪೂರ್ಣವಾಗಿ ಎಲೆಕ್ಟ್ರಿಕ್ ವಾಹನವಾಗಿದ್ದು ಪೈಲಟ್ ರಹಿತ ಎರಡು ಆಸನಗಳ ವಾಹನವಾಗಿದೆ. ಇದು ಹದಿನಾರು ಪ್ರೊಪೆಲ್ಲರ್ಗಳನ್ನು ಮತ್ತು ಕಾರ್ಬನ್ ಫೈಬರ್ನಿಂದ ಮಾಡಲ್ಪಟ್ಟಿದೆ. ಇದು ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿದೆ. ಹಾಗೆ ಗರಿಷ್ಠ ಹತ್ತು ಸಾವಿರ ಅಡಿ ಎತ್ತರಕ್ಕೆ ತಲುಪುವ ಸಾಮರ್ಥ್ಯವನ್ನು ಹೊಂದಿದೆ. ಈ H two one six S ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ಇದಕ್ಕೆ ಪೈಲಟ್ಗಳ ಅಗತ್ಯವಿರೋದಿಲ್ಲ.
ಇಹಾಂಗ್ ಕಂಪನಿಯು ಇದನ್ನ ಏರ್ ಟ್ಯಾಕ್ಸಿ ಸೇವೆಗಳು, ವೈಮಾನಿಕ ಪ್ರವಾಸೋದ್ಯಮ, ವಿಮಾನ ನಿಲ್ದಾಣದ ಸಾಗಣೆ ಮತ್ತು ದ್ವೀಪಗಳ ನಡುವಿನ ಸಾರಿಗೆಗಾಗಿ ಬಳಸೋಕೆ ಯೋಜನೆ ರೂಪಿಸಿದೆ. ಹುರುನ್ ರಿಸರ್ಚ್ ಗ್ರೂಪ್ ಪ್ರಕಾರ ಚೀನಾದ ಫ್ಲೈಯಿಂಗ್ ಟೂರಿಸಂ ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಮಾರುಕಟ್ಟೆ ಮೌಲ್ಯವು ಎರಡು ಪಾಯಿಂಟ್ ಐದು ಟ್ರಿಲಿಯನ್ ಯುವಾನ್ಗೆ ತಲುಪಬಹುದು ಅಂತ ಅಂದಾಜು ಮಾಡಿದೆ. ಇದರ ಬೆನ್ನಲ್ಲೇ ಬ್ರಿಟನ್ ಕೂಡ ಹಾರಾಡುವ ಟ್ಯಾಕ್ಸಿ ಮತ್ತು ಡ್ರೋನ್ ಸೇವೆಗಳಿಗಾಗಿ ಇಪ್ಪತ್ತೈದು ಮಿಲಿಯನ್ ಡಾಲರ್ ಹೂಡಿಕೆಗೆ ಮುಂದಾಗಿದೆ. ತುರ್ತು ಔಷಧಗಳ ರವಾನೆ ಹಾಗೂ ಬೆಂಕಿ ನಂದಿಸುವ ಕಾರ್ಯಾಚರಣೆಗಳಿಗೆ ಡ್ರೋನ್ಗಳನ್ನು ಬಳಸಿಕೊಳ್ಳೋಕೆ ಬ್ರಿಟನ್ ಯೋಜನೆ ರೂಪಿಸುತ್ತಿದೆ. ಈ ಬಗ್ಗೆ ನಾಗರಿಕ ವಿಮಾನಯಾನ ಸಚಿವಾಲಯವು ನಿಯಮಗಳನ್ನು ರೂಪಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಏರ್ ಟ್ಯಾಕ್ಸಿಗಳ ಹಾರಾಟ ನಡೆಸುವ ಗುರಿಯನ್ನ ಯುಕೆ ಸರ್ಕಾರ ಹಾಕೊಂಡಿದೆ. ಭಾರತದಲ್ಲೂ ಇದರ ಪ್ರಯೋಗಗಳು ನಡೆದಿದ್ರೂ ಅದು ಯಾವಾಗ ಕಾರ್ಯಾಚರಣೆಗೆ ಬರುತ್ತೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ.